ನಮಸ್ಕಾರ ಎಲ್ಲಾರ್ಗೂ. ನನ್ನ ಹೆಸರು ಡಾಕ್ಟರ್ ಅರ್ಜುನ್ ಬೋಪಣ್ಣ, ನಮ್ಮ ಕೆ ಪಿ ಎಸ್ ಸಿ ಅಕಾಡೆಮಿಯಿಂದ. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ನಮ್ಮ K P S C is coming up with Kannada classes. Yes, ನಮ್ಮ K P S C Kannada classes ನ ಕಂಡಕ್ಟ್ ಮಾಡಕ್ಕೆ ಪ್ರಾರಂಭಿಸಿದೆ. ಸೊ ಈ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಒಂದು ಇಂಟ್ರಡಕ್ಷನ್ ಮಾಡ್ತೀನಿ, ಏನೇನ್ ಟಾಪಿಕ್ಸ್ ಮಾಡ್ತೀವಿ, ಹೇಗೆ ಕವರ್ ಮಾಡ್ತೀವಿ ಎಲ್ಲಾ ಟಾಪಿಕ್ಸ್ ನ ಅಂತ ಹೇಳ್ತೀನಿ. So K P S C ಮತ್ತೆ ಇತರ ಕರ್ನಾಟಕ ಡಿಪಾರ್ಟ್ಮೆಂಟ್ಸ್ ಗಳು ಕಂಡಕ್ಟ್ ಮಾಡೋ ಎಕ್ಸಾಮ್ಸ್ ಗಳಿಗೆ ಅಂದ್ರೆ ಸಾಮಾನ್ಯ ಅಧ್ಯಯನದ ಬಗ್ಗೆ ಆ ಏನೇ ಒಂದು ಕ್ವೆಶನ್ಸ್ ಕೇಳಿದ್ರು ಅದನ್ನ ಆನ್ಸರ್ ಮಾಡೋ ಒಂದು ಕೆಪಾಸಿಟಿನ ಬಿಲ್ಡ್ ಮಾಡೋದಕ್ಕೆ ಈ ಕೋರ್ಸ್ ಹೆಲ್ಪ್ ಆಗುತ್ತೆ. ನೀವು Group A K S exam ಆಗ್ಲಿ, Group B K P S C ಅಲ್ಲಿ ಕರೆ ಮಾಡುವಂತಹ ವೇರಿಯಸ್ ಟೆಕ್ನಿಕಲ್ ಮತ್ತೆ ನಾನ್ ಟೆಕ್ನಿಕಲ್ ಎಕ್ಸಾಮ್ ಆಗ್ಲಿ, ಇಲ್ಲ Group C exams, P S I exams, ಯಾವುದೇ ಒಂದು ಎಕ್ಸಾಮ್ಸ್ ಅಲ್ಲಿ ನೀವು ಸಿಲೆಬಸ್ ನೋಡಿದ್ರೆ ಅದರಲ್ಲಿ very important section or one paper is dedicated for ಸಾಮಾನ್ಯ ಅಧ್ಯಯನ, ಜನರಲ್ ಸ್ಟಡೀಸ್. ಸೊ ಅದಕ್ಕೆ ಬೇಕಾದಂತಹ ಯಾವ್ದೆಲ್ಲ ವಿಷಯ ಇರುತ್ತೋ ಅದ್ರ ಬಗ್ಗೆ ನಾವು ಒಂದು ಸೆವೆನ್ ಮಾಡ್ಯೂಲ್ಸ್ ಮುಖಾಂತರ ಕ್ಲಾಸಸ್ ನ, ಸಿಲೆಬಸ್ ನ ಕವರ್ ಮಾಡಕ್ಕೆ ಪ್ಲಾನ್ ಮಾಡಿದ್ದೀವಿ. ಸೊ ಏನೇನ್ ಮಾಡ್ಯೂಲ್ಸ್ ಇರುತ್ತೆ ಈ ಒಂದು ಕೋರ್ಸ್ ಅಲ್ಲಿ? ಸೊ ಫಸ್ಟ್ ಸಂವಿಧಾನ ಅಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಮತ್ತೆ ಭಾರತ ಮತ್ತು ಕರ್ನಾಟಕ ಇತಿಹಾಸದ ಬಗ್ಗೆ, ಆ ಅರ್ಥಶಾಸ್ತ್ರ ಅಂದ್ರೆ ಎಕನಾಮಿಕ್ಸ್ ಬಗ್ಗೆ ಕ್ಲಾಸಸ್ ಇರುತ್ತೆ, ಭೂಗೋಳಶಾಸ್ತ್ರ that is geography, both Indian geography ಮತ್ತೆ ಕರ್ನಾಟಕದ ಜಾಗ್ರಫಿ ಮೇಲೆ ಕ್ಲಾಸಸ್ ಇರುತ್ತೆ, ಪರಿಸರ ವಿಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ science and technology, and C SAT aptitude and reasoning, ಏನಂತ ಇದು ಇಂಗ್ಲಿಷ್ ಅಲ್ಲಿ ಆಪ್ಟಿಟ್ಯೂಡ್ ರೀಸನಿಂಗ್, ಗಣಿತ ಶಾಸ್ತ್ರ, ಅದು ಆ ಬಗ್ಗೆ ನಾವು ಕ್ಲಾಸಸ್ ಮಾಡ್ತೀವಿ. ಇದರಲ್ಲಿ ಬೇಸಿಕ್ ಮ್ಯಾಥ್ಸ್ ಆಗ್ಲಿ, ಇಂಗ್ಲಿಷ್ ಇಲ್ಲ ಕನ್ನಡ ಟ್ರಾನ್ಸ್ಲೇಷನ್, ಈ ತರ ಟಾಪಿಕ್ಸ್ ನ ಕವರ್ ಮಾಡ್ತೀವಿ. ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಚಲಿತ ವಿದ್ಯಮಾನ ಅಂದ್ರೆ ಕರ್ನಾ ಇದು current affairs, national current affairs, international current affairs, ಕರ್ನಾಟಕದ್ದು current affairs ಎಲ್ಲಾನು ಕವರ್ ಮಾಡ್ತೀವಿ. ಬೇಸಿಕ್ಸ್ ಅರ್ಥ ಮಾಡ್ಕೊಂಡು ಅದನ್ನ ನಾವು ಕರೆಂಟ್ ಅಫೇರ್ಸ್ಗೆ ಅಪ್ಲೈ ಮಾಡ್ಬೇಕು. ಸೊ ಈ ಎಲ್ಲಾ ಟಾಪಿಕ್ಸ್ ನ ನಾವು ಎಕ್ಸ್ಪರ್ಟ್ ಫ್ಯಾಕಲ್ಟಿ ಕಡೆಯಿಂದ ಮಾಡಿಸ್ತೀವಿ. ಆ ಫ್ಯಾಕಲ್ಟಿ ಕ್ಲಾಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ನೀವು ಅದ್ರ ಮೇಲೆ ನೋಟ್ಸ್ ಮಾಡ್ಕೊಂಡು ಅದನ್ನ ರಿವೈಸ್ ಮಾಡ್ಕೊಂಡು ಯಾವುದೇ ಎಕ್ಸಾಮ್ಸ್ ಅನ್ನ ಕೊಡಬಹುದು. ಕೆ ಪಿ ಎಸ್ ಸಿ ಆಗ್ಲಿ, ಇಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಪಿ ಡಬ್ಲ್ಯೂ ಡಿ ಮತ್ತೆ power department etcetera, P S I, ಯಾವುದೇ ಎಕ್ಸಾಮ್ ಅಲ್ಲಿ ಜನರಲ್ ಸ್ಟಡೀಸ್ ಅಂತ ಏನ್ ಸಿಲೆಬಸ್ ಇರುತ್ತೆ, that is ಸಾಮಾನ್ಯ ಅಧ್ಯಯನ ಅಂತ ಏನ್ ಸಿಲೆಬಸ್ ಇರುತ್ತೆ, ಆ ಎಕ್ಸಾಮ್ ನ ಕೊಡಬಹುದು. ಸೊ ಇದ್ರ ಜೊತೆಗೆ ಕೆಲವೊಂದು ಎಕ್ಸಾಮ್ಸ್ಗೆ ಸಮ್ ಎಕ್ಸ್ಟ್ರಾ ಟಾಪಿಕ್ಸ್ ಬೇಕಾಗುತ್ತೆ, ಲೈಕ್ ಕಂಪ್ಯೂಟರ್ ನಾಲೆಜ್ ಬೇಕಾಗುತ್ತೆ ಕೆಲವು ಎಕ್ಸಾಮ್ಸ್ಗೆ. ಕೆಲವು ಎಕ್ಸಾಮ್ ಅಲ್ಲಿ ಪ್ರಬಂಧ ಇರುತ್ತೆ, ಲೈಕ್ ಪಿ ಎಸ್ ಐ ಅಲ್ಲಿ ಎಸ್ಸೆ ಬರಿಬೇಕು, ಪ್ರಬಂಧ ಬರಿಬೇಕು. ಕೆಲವು ಎಕ್ಸಾಮ್ ಅಲ್ಲಿ ಪ್ರಿಸೈಸ್ ರೈಟಿಂಗ್ ಇರುತ್ತೆ, ಕೆಲವು ಎಕ್ಸಾಮ್ ಅಲ್ಲಿ ಟ್ರಾನ್ಸ್ಲೇಷನ್ ಅನುವಾದ ಇರುತ್ತೆ, ಕನ್ನಡದಿಂದ ಇಂಗ್ಲಿಷ್ಗೆ, ಇಂಗ್ಲಿಷ್ ಇಂದ ಕನ್ನಡಗಿರುತ್ತೆ. ಸೊ ಅದ್ ಹೇಗೆ ಟ್ಯಾಕಲ್ ಮಾಡ್ಬೇಕು, ಅದನ್ನ ಹೇಗೆ ಪ್ರಿಪೇರ್ ಆಗ್ಬೇಕು ಅನ್ನೋದ್ ಬಗ್ಗೆನೂ ಸ್ಪೆಷಲ್ ವ್ಯಾಲ್ಯೂ ಅಡಿಷನ್ ಕ್ಲಾಸಸ್ ಕೂಡ ಇರುತ್ತೆ ಈ ಕೋರ್ಸ್ಗಳಲ್ಲಿ. ಇದು ಕನ್ನಡದಲ್ಲಿರುತ್ತೆ. ಓಕೆ, ಇದು ಇಂಗ್ಲಿಷ್ ಸ್ಟೂಡೆಂಟ್ಸ್ ಜೊತೆ ಜಾಯಿನ್ ಮಾಡ್ಬಿಟ್ಟು ಮಾಡೋ ಅಂತ ಕ್ಲಾಸ್ ಅಲ್ಲ, ಸಪರೇಟ್ ಆಗಿ ಕನ್ನಡ ಮಾಧ್ಯಮದಲ್ಲಿ ಕನ್ನಡ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗೋ ರೀತಿ ಕ್ಲಾಸಸ್ ಇರುತ್ತೆ. ಆರರಿಂದ ಏಳು ತಿಂಗಳ ತನಕ ಈ ಕ್ಲಾಸಸ್, ಈ ಪ್ರೋಗ್ರಾಮ್ಸ್ ನಡೀತೆ. ಒಂದೊಂದು ಸಬ್ಜೆಕ್ಟ್ ಆಫ್ಟರ್ ಒಂದೊಂದು ಸಬ್ಜೆಕ್ಟ್ ಆನ್ಲೈನ್ ಇರುತ್ತೆ, ಆಫ್ಲೈನ್ ಇರುತ್ತೆ. ಕೆಲವರು ಬೆಂಗಳೂರಿಗೆ ಬರಕ್ಕಾಗದವರು ಆನ್ಲೈನ್ ಅಲ್ಲಿ ಇಡೀ ಕರ್ನಾಟಕ, ಇಡೀ ಭಾರತದಲ್ಲಿ ಎಲ್ಲೇ ಇದ್ರೂನು ನೀವು ಅಟೆಂಡ್ ಮಾಡ್ಬೋದು. ನಿಮ್ಗೊಂದು ಯೂಸರ್ I D password ಕೊಡ್ತೀವಿ. ಅದನ್ನ ತಗೊಂಡು ನಿಮ್ಮ ವೆಬ್ಸೈಟ್, ನಮ್ಮ ವೆಬ್ಸೈಟ್ ಅಲ್ಲಿ ಆ, ನೀವು ಲೈವ್ ಕ್ಲಾಸಸ್ ಅಟೆಂಡ್ ಆಗ್ಬೋದು. ಅಕಸ್ಮಾತ್ ಲೈವ್ ಕ್ಲಾಸಸ್ ಅಟೆಂಡ್ ಆಗ್ಲಿಲ್ಲ ಅಂದ್ರೂ ಅದ್ರದ್ದು ರೆಕಾರ್ಡಿಂಗ್ಸ್ ಇರುತ್ತೆ. ನೀವು ಫ್ರೀ ಆದಾಗ ಅದನ್ನೂ ಕೂಡ ನೋಡ್ಕೋಬಹುದು. ಮಲ್ಟಿಪಲ್ ಟೈಮ್ಸ್ ರಿವಿಷನ್ ಕೂಡ ಮಾಡ್ಕೋಬಹುದು. ಪ್ಲಸ್ ಅದರಲ್ಲಿ ರೆಗ್ಯುಲರ್ ಕ್ಲಾಸ್ ಟೆಸ್ಟು ಇರುತ್ತೆ, multiple choice based questions. So ಹೇಗೆ ಎಕ್ಸಾಮ್ಸ್ ಅಲ್ಲಿ ಇರುತ್ತೆ ಅದೇ ರೀತಿ ಕ್ಲಾಸ್ ಟೆಸ್ಟ್ ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಫ್ರೀ ಆಗಿ ನಮ್ ಕರೆಂಟ್ ಅಫೇರ್ಸ್ ಮ್ಯಾಗಝಿನ್ ಕನ್ನಡದಲ್ಲಿ ಆ, ನಿಮ್ಗೆ ಸಿಗುತ್ತೆ. ಸೊ ಮಂತ್ಲಿ ಮಂತ್ಲಿ ಮ್ಯಾಗಝೀನ್ಸ್ ಕನ್ನಡದಲ್ಲಿ ಎಕ್ಸಾಮ್ಸ್ಗೆ ಹೆಲ್ಪ್ ಆಗಂಗೆ ಪ್ರಿಪೇರ್ ಮಾಡಿಬಿಟ್ಟು ನಿಮ್ಗೆ ಕೊಡ್ತೀವಿ. ಇದರಿಂದ ನೀವು ನ್ಯೂಸ್ ಪೇಪರು, ಆದ್ ಸೋರ್ಸು, ಈ ಸೋರ್ಸ್ ಅಂತ ಆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಈ ಒಂದು ಮ್ಯಾಗಝೀನ್ನ ರಿಪೀಟೆಡ್ ಆಗಿ ಓದ್ಬಿಟ್ಟು ರಿವಿಷನ್ ಮಾಡಿದ್ರೆ ನಿಮ್ದು ಕರೆಂಟ್ ಅಫೇರ್ಸ್ ಕೂಡ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗುತ್ತೆ. ಅದ್ರ ಜೊತೆ ನಾವು ಫ್ಯಾಕಲ್ಟೀಸ್ ಮೆಂಟರಿಂಗ್ ಮಾಡಿ ನಿಮ್ಮ ಏನೋ ಪ್ರಿಪರೇಷನ್ ಕರೆಕ್ಟ್ ನಡೀತಾ ಇದೆಯಾ, ಇಲ್ಲ ಏನಾದ್ರೆ ಬದಲಾವಣೆ ಮಾಡ್ಬೇಕಾ, ಚೇಂಜಸ್ ಮಾಡ್ಬೇಕಾ ಎಕ್ಸೆಟ್ರಾ ನಾವು ಹೇಳ್ತೀವಿ. ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರು ಜಿ ಎಸ್ ಕವರ್ ಮಾಡ್ಬೇಕು ಅಂತ ಇದ್ದೀರಾ ಆ, ಕನ್ನಡ ಮಾಧ್ಯಮದಲ್ಲಿ, ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ. ಇಲ್ಲ ನಮ್ಮ ವೆಬ್ಸೈಟ್ ನಮ್ಮ K P S C dot ಕಾಮ್ಗೆ ಹೋಗಿ ಅಲ್ಲೂ ಕೂಡ ನಿಮ್ಗೆ ಮಾಹಿತಿ, ಅಡ್ಮಿಷನ್ ಕೂಡ ಮಾಡ್ಕೋಬಹುದು. I hope ಈ ವಿಡಿಯೋ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. Thank you for watching. Subscribe ಮತ್ತೆ ಲೈಕ್ ಮಾಡಿ. Thank you.